niveditha gowda ಜೊತೆ ಮಾದಕ ರೀಲ್ಸ್ ಮಾಡುವ ಹುಡುಗಿ ಯಾರು? ಇವರಿಗಿರೋ ಫಾಲೋವರ್ಸ್ ಎಷ್ಟು ಗೊತ್ತಾ? ರಾಜಾ ರಾಣಿ, ಗಿಚ್ಚಿಗಿಲಿಗಿಲಿ ಸೇರಿದಂತೆ ಹಲವು ಟಿವಿ ರಿಯಾಲಿಟಿ ಶೋಗಳಲ್ಲಿ niveditha gowda ಕಾಣಿಸಿಕೊಂಡಿದ್ರು. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ಟಿವ್ ಆಗಿರುವ niveditha gowda ಆಗಾಗ ಹೊಸ ಹೊಸ ರೀಲ್ಸ್ ಹಂಚಿಕೊಳ್ಳುತ್ತಾರೆ. ಇದೀಗ ನಿವೇದಿತಾ ಜೊತೆ ರೀಲ್ಸ್ ಮಾಡೋ ಹುಡುಗಿಯ ಬಗ್ಗೆ ಸಖತ್ ಚರ್ಚೆಯಾಗುತ್ತಿದೆ. ನಿವೇದಿತಾ ಜೊತೆ ರೀಲ್ಸ್ ಮಾತ್ರವಲ್ಲ, ಟೂರ್ಗೆ ಹೋಗ್ತಾರೆ, ಶಾಪಿಂಗ್ ಮಾಡ್ತಾರೆ, ಹೀಗೆ ಸಖತ್ ಆಕ್ಟಿವ್ ಆಗಿದ್ದಾರೆ. niveditha gowda ಅವರು ದಿನೇ ದಿನೇ ರೀಲ್ಸ್ ಮೂಲಕವೇ ಸಖತ್ ಸುದ್ದಿಯಾಗುತ್ತಲೇ ಇರುತ್ತಾರೆ. ಅದು ಅಲ್ಲದೆ ನಿವ್ವಿ ಫೋಟೋಶೂಟ್ ಕೂಡ ಶೇರ್ ಮಾಡಿಕೊಳ್ಳುತ್ತಲೇ ಇರುತ್ತಾರೆ. niveditha gowda ಅವರ ಜೊತೆಗಿರುವವರ ಹೆಸರು ವಾಣಿಶ್ರೀ ಎಸ್ ಎಂದು ಹೇಳಲಾಗಿದೆ. ಆದರೆ ನಿವೇದಿತಾಗೂ ಇವರಿಗೂ ಯಾವಾಗ ಪರಿಚಯ ಆಯ್ತು ಎಂಬುದರ ಬಗ್ಗೆ ಮಾಹಿತಿ ಇಲ್ಲ. ಈಗಾಗಲೇ ಇವರಿಗೆ ಇನ್ಸ್ಟಾಗ್ರಾಂನಲ್ಲಿ 16,000 ಫಾಲೋವರ್ಸ್ ಇದ್ದಾರೆ. ಅಂದಹಾಗೆ niveditha gowda ಅವರು ವಿದೇಶಕ್ಕೆ ಪ್ರವಾಸ ಹೋದಾಗಲೂ ವಾಣಿ ಸಾಥ್ ಕೊಟ್ಟಿದ್ದರು. ಇವರ ಜೊತೆ ಸಮಯ ಕಳೆದಾಗೆಲ್ಲ niveditha gowda ಅವರು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಂಚಿಕೊಳ್ಳುತ್ತಿರುತ್ತಾರೆ. ಬಿಗ್ ಬಾಸ್ ಮುಗಿದ ಮೇಲೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಪ್ರಾರಂಭಗೊಂಡಿರೋದು ಗೊತ್ತೇ ಇದೆ. ಅದರಲ್ಲೂ niveditha gowda ಕೂಡ ಕಮ್ ಬ್ಯಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮೂಲಕ ಹನುಮಂತು ಅಪಾರ ಜನಪ್ರಿಯತೆ ಪಡೆದಿರೋದು ಗೊತ್ತೇ ಇದೆ. ಅದರಲ್ಲೂ ಹನುಮಂತು ಮಾತಿನಲ್ಲೇ ಬಾಣವನ್ನು ಬಿಡುತ್ತಾರೆ. ಮಾತಾಡೋದು ತುಂಬಾ ಕಡಿಮೆ, ಆದರೆ ಒಂದೊಂದು ಮಾತು ಸಖತ್ ತೂಕ ಇರುತ್ತೆ. ಈ ಮುಂಚೆ ಈ ವಾರ niveditha gowda ಅವರು ಬಂದಿದ್ದರು. ಆದರೆ ಅವರಿಗಿಂತ ಅವರ ಉಗುರು ಸಖತ್ ಹೈಲೈಟ್ ಆಗಿತ್ತು. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ನಿರೂಪಕಿ ಅನುಪಮಾ ಗೌಡ ಅವರು niveditha gowda ಅವರ ಉಗುರನ್ನು ಹೊಗಳಿದ್ದರು. ಆಗ ನಿವ್ವಿ ಅವರು ಈ ಉಗುರಿನಿಂದ ನಾನು ತರಕಾರಿ ಕಟ್ ಮಾಡ್ತೀನಿ, ಮುದ್ದೆ ಮುರೀತಿ ಅಂತೆಲ್ಲ ಉತ್ತರ ಕೊಟ್ಟರು. ಅಷ್ಟೇ ಅಲ್ಲ, ನನ್ನ ಉಗುರು ಸಖತ್ ನ್ಯಾಚುರಲ್ ಎಂದಿದ್ದರು. ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಂಬ ವಿಭಿನ್ನ ರಿಯಾಲಿಟಿ ಶೋ ಅನ್ನು ನಟಿ ನಿರೂಪಕಿ ಅನುಪಮಾ ಗೌಡ ಅವರು ನಿರೂಪಿಸಲಿದ್ದಾರೆ. ಜಿಗರ್ ಇರೋ ಹುಡುಗ ಹುಡುಗಿಯರ ಜಿದ್ದಾಜಿದ್ದಿ ಎಂಬ ಸಬ್ ಟೈಟಲ್ನ ಈ ಶೋ ಯುವ ಜನಮನ ರಂಜಿಸುತ್ತಿದೆ. ರಾಜಾ ರಾಣಿ, ಗಿಚ್ಚಿಗಿಲಿಗಿಲಿ ಸೇರಿದಂತೆ ಹಲವು ಟಿವಿ ರಿಯಾಲಿಟಿ ಶೋಗಳಲ್ಲಿ niveditha gowda ಕಾಣಿಸಿಕೊಂಡಿದ್ರು. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ಟಿವ್ ಆಗಿರುವ niveditha gowda ಆಗಾಗ ಹೊಸ ಹೊಸ ರೀಲ್ಸ್ ಹಂಚಿಕೊಳ್ಳುತ್ತಾರೆ.